ನಮಸ್ಕಾರ, ನಾನು ಭಾರತಿ ಮಂಜುನಾಥ್. Sharada Kala Kendra ಯೂಟ್ಯೂಬ್ ಚಾನೆಲ್ನಲ್ಲಿ 8ನೇ ಸಂಚಿಕೆಯಲ್ಲಿ ಇಂದು ಸುಬ್ರಹ್ಮಣ್ಯ ಸ್ವಾಮಿಯ ಹಾಡನ್ನು ಹಾಡ್ತೀನಿ. Lyrics ಕೂಡ ಹಾಕಿದ್ದೀನಿ, ಬರ್ಕೊಳ್ಳಿ, ಕಲ್ತ್ಕೊಳ್ಳಿ. Bandu Nodiro Sri Subrahmanyana, ನಂಬಿದವರ ಪೊರೆವನ ಸುರಾಗ್ರಗಣ್ಯನ. Bandu Nodiro Sri Subrahmanyana, ನಂಬಿದವರ ಪೊರೆವನ ಸುರಾಗ್ರಗಣ್ಯನ. Bandu Nodiro Sri Subrahmanyana. ಶೂರ ಪದ್ಮ ತಾರಕಾಸುರ ಮಥನ ನಿಪುಣನ ಕುಮಾರಧಾರಾ ತೀರ್ಥ ತಟ ನಿಹಾರ ನಿರತನ. ಶೂರ ಪದ್ಮ ತಾರಕಾಸುರ ಮಥನ ನಿಪುಣನ ಕುಮಾರಧಾರಾ ತೀರ್ಥ ತಟ ನಿಹಾರ ನಿರತನ. ನೀರ ಕಥನ ಮಾರ ವೈರಿ ಶೌರಿ ಜಾಸನ, ನೀರ ಕಥನ ಮಾರ ವೈರಿ ಶೌರಿ ಜಾಸನ. ನಾರಸಿಂಹನ ಧ್ಯಾನಿಸುತ್ತಲಿ ಉದದಿಲಿರ್ಪನ. Bandu Nodiro Sri Subrahmanyana, ನಂಬಿದವರ ಪೊರೆವನ ಸುರಾಗ್ರಗಣ್ಯನ. Bandu Nodiro Sri Subrahmanyana. ಅನ್ನದಾತ ಭಾಗ್ಯದಾತ ಎಂದು ಖ್ಯಾತನ, ಅನ್ಯ ವಾರ್ತೆ ಗೆರಗದಂತೆ ಮನವ ಮಾಳ್ಪನ. ಅನ್ನದಾತ ಭಾಗ್ಯದಾತ ಎಂದು ಖ್ಯಾತನ, ಅನ್ಯ ವಾರ್ತೆ ಗೆರಗದಂತೆ ಮನವ ಮಾಳ್ಪನ. ಉನ್ನತನ ಕುಕ್ಕೆ ಪುರದಿ ಉದದಿ ನಿಂತನ, ಉನ್ನತನ ಕುಕ್ಕೆ ಪುರದಿ ಉದದಿ ನಿಂತನ. ಘನ್ನ ಮಹಿಮ ವಾಸುಕಿ ಪ್ರಿಯ ಶೇಷ ಸಹಿತನ. Bandu Nodiro Sri Subrahmanyana, ನಂಬಿದವರ ಪೊರೆವನ ಸುರಾಗ್ರಗಣ್ಯನ. Bandu Nodiro Sri Subrahmanyana. ವಿಭುವಿಗೊಲಿದ ವಿಭುತ ವಂದ್ಯ ಮದನ ರೂಪನ, ಶುಭವ ಜನಕ್ಕೆ ಕರೆದು ಕೊಡುವುದಾರ ಚರಿತನ. ವಿಭುವಿಗೊಲಿದ ವಿಭುತ ವಂದ್ಯ ಮದನ ರೂಪನ, ಶುಭವ ಜನಕ್ಕೆ ಕರೆದು ಕೊಡುವುದಾರ ಚರಿತನ. ಇಭವದನನ ಕೂಡಿ ನಿತ್ಯ ಪೂಜೆಗೊಂಬನ, ಇಭವದನನ ಕೂಡಿ ನಿತ್ಯ ಪೂಜೆಗೊಂಬನ ಅಭಯವರದನಾದ ನಮ್ಮ ಸ್ಕಂದನ ವಂದ್ಯನ ಸ್ಕಂದನ ವಂದ್ಯನ Bandu Nodiro Sri Subrahmanyana ನಂಬಿದವರ ಪೊರೆವನ ಸುರಾಗ್ರಗಣ್ಯನ Bandu Nodiro Sri Subrahmanyana Sri Subrahmanyana Sri Subrahmanyana Sri Subrahmanyana Sri Subrahmanyana Sri Subrahmanyana Sri Subrahmanyana.